ಹಲೋ ಕಿರಣ, ಏನು ಮಾಡ್ತಿದೀಯೋ?
ಏನಿಲ್ಲ ಬಾರೋ, ಸುಮ್ಮನೆ ಕೂತ್ಕೊಂಡಿದ್ದೀನಿ.
ಇವತ್ತು ಒಬ್ಬರ ಬಗ್ಗೆ ಹೇಳ್ತೀನಿ, ನೀನು ಕೇಳ್ತೀಯಾ?
ಹ್ಞೂ, ಹೇಳಪ್ಪ, ಏನು ಹೇಳ್ತೀಯ? ಯಾರ ಬಗ್ಗೆ ಹೇಳ್ತೀಯಾ ಹೇಳು, ಕೇಳ್ತೀನಿ.
ಲೇ, ಇವತ್ತು ನಾನು ಅಮ್ಮನ ಬಗ್ಗೆ ಹೇಳ್ತಿದ್ದೀನಿ, ಕೇಳು.
ಹೌದಾ, ಹೇಳು ಮತ್ತು ಏನು ಹೇಳ್ತೀಯ ಅಮ್ಮನ ಬಗ್ಗೆ?
ಎಲ್ಲರಂತಲ್ಲ ನಮ್ಮಮ್ಮ, ಎಷ್ಟು ಕೆಲಸ ಮಾಡಿದರೂ ಬೈಲಿಲ್ಲ ನಮ್ಮಮ್ಮ. 10 ನಿಮಿಷ ಮೊಬೈಲ್ ನೋಡಿದ್ದಕ್ಕೆ 24 ಗಂಟೆ ನೋಡ್ತಾನೆ ಇರ್ತಾನೆ ಅಂದ್ಲು ನಮ್ಮಮ್ಮ.
ಹ್ಞೂ ಕಣ, ಹೌದು ನಿಜ.
ಲೇ ಬೋಸುಡಿಕೆ, ಫೋನ್ ಇಡು, ನಾನು ಹೇಳೋದು ಕೇಳು ಮೊದಲು.
ಹ್ಞೂ ಸರಿ ಹೇಳಪ್ಪ, ಇಟ್ಟೆ.
ಬೇರೆಯವರು ಬೈಯುವಾಗ ಮಕ್ಕಳು ದೇವ್ರ ಸಮಾನ ಅಂದ್ಲು ನಮ್ಮಮ್ಮ. ಆದರೆ ಅದೇ ಅವಳು ಬೈಯುವಾಗ ದೇವರಿಗೆ ಸಿಕ್ಕಿದ್ದು ತಗೊಂಡು ಹೊಡೆದ್ಲು ನಮ್ಮಮ್ಮ. ರಾತ್ರಿ 12 ಗಂಟೆವರೆಗೂ ಓದಿದ್ರು ಸಾಕು ಮಲ್ಕೋ ಅನ್ಲಿಲ್ಲ ನಮ್ಮಮ್ಮ. ಮೊಬೈಲ್ ನೋಡಿದ್ಕೆ ಸಾಕು ಏನು ನೋಡ್ತೀಯ ಬಿದ್ಕೋ ಅಂದ್ಲು ನಮ್ಮಮ್ಮ. ಊರಲ್ಲಿ ಅಂತಿಂಥವರ ಜೊತೆ ಸೇರಬೇಡ ಅಂದ್ಲು ನಮ್ಮಮ್ಮ. ಆದರೆ ಅಂಥವ್ರ ಸಂಘದ ಅಧ್ಯಕ್ಷನೇ ನಾನು ಅಂತ ಗೊತ್ತಿಲ್ಲದೆ ಅಂದ್ಲು ನಮ್ಮಮ್ಮ.
ಲೇ, ಏನೇನೋ ಹೇಳ್ತೀಯಲ್ಲ ಲೇ, ಆದರೂ ಚೆನ್ನಾಗೈತೆ ಕಣ, ಹೇಳೋ ಹೇಳೋ.
ಬೈಯೋವರೆಗೂ ಬೈದ್ಲು ನಮ್ಮಮ್ಮ. ಆಮೇಲೆ ಕೊನೆಗೆ ಹೇಳಿದ್ಲು, ಇನ್ಮೇಲೆ ನಿಂಗೇನು ಹೇಳಲ್ಲ, ನಿಂಗೆ ತಿಳಿದಂಗೆ ಮಾಡ್ಕೋ ಅಂದ್ಲು ನಮ್ಮಮ್ಮ. ಅಂಗಡಿಗೆ ಹೋಗು ಅಂದ್ಲು ನಮ್ಮಮ್ಮ. ಬರ್ದಿದ್ದೆಲ್ಲ ತಂದರು ನಿಂಗೆ ಗೊತ್ತಾಗಲ್ವೇನೋ, ಅದನ್ನೂ ಇನ್ನು ನೀನು ತರಬೇಕಿತ್ತು ಅಂದ್ಲು ನಮ್ಮಮ್ಮ. ಅನ್ನ ಒಂದು ಸ್ಪೂನ್ ಕೇಳಿದರೆ 2 ಸ್ಪೂನ್ ಹಾಕಿದ್ಲು ನಮ್ಮಮ್ಮ. ತಿಂದಿದ್ರೆ ಹೊರಗೆ ತಿಂದರೆ ಮನೆ ಕೂಳು ಹೇಗೆ ಒಳಗೆ ಹೋಗುತ್ತೆ ಅಂದ್ಲು ನಮ್ಮಮ್ಮ.
ಹ್ಞೂ ಕಣ ನಿಜ, ಮೊನ್ನೆ ನಮ್ಮಮ್ಮನೂ ಹಂಗೆ ಬೈತಿದ್ಲು ಕಣ ನನಗೆ.
ಬೇರೆಯವ್ರನ್ನ ನೋಡಿ ಕಲಿ ಅಂದ್ಲು ನಮ್ಮಮ್ಮ. ಆದರೆ ಅವ್ರ ಥರ ಆಗಬೇಡ ಕಣೋ ನೀನು ಅಂದ್ಲು ನಮ್ಮಮ್ಮ. ನನಗೆ ಹೊಸ ಬಟ್ಟೆ ಕೊಡಿಸಿದ್ಲು ನಮ್ಮಮ್ಮ. ನನಗೆ ಇದೇ ಸೀರೆ ಇರಲಿ ನಡಿಯಪ್ಪ ಅಂದ್ಲು ನಮ್ಮಮ್ಮ.
ಲೇ, ಏನು ನೀನು ಎಮೋಷ್ನಲ್ ಆಗೋ ಥರ ಎಲ್ಲ ಮಾಡ್ತೀಯಲ್ಲೋ.
ಅಪ್ಪ ಮುಚ್ಚೋಣ ಕೇಳ ಮರೆ, ಇನ್ನೂ ತುಂಬ ಐತೆ. ಎಲ್ಲಾರಮ್ಮ ಬೆಳಗ್ಗೆ ಎಬ್ಬಿಸಿ ಹಾಲು, ಕಾಫಿ, ಬೂಸ್ಟ್, ಹಾರ್ಲಿಕ್ಸ್ ಕೊಡ್ಲಾ ಅಂತ ಕೇಳಿದ್ರೆ ನನ್ನ ಎಬ್ಬಿಸಿ ನಮ್ಮಮ್ಮ ಆ ಕೆಲಸ ನಿಂದು ಮಾಡು ಅಂದ್ಲು ನಮ್ಮಮ್ಮ.
ಹ್ಞೂ ಕಣ, ನಮ್ಮ ಮನೆಗೆ ನಾವು ಮಾಡ್ದೆ ಯಾರು ಮಾಡ್ತಾರೋ?
ಲೇ, ಇಂಥವೆಲ್ಲ ಮಾತು ಬಿಟ್ಟು ಸುಮ್ಮನೆ ಕೇಳಲ್ಲ ಕೂತ್ಕೊಂಡು. ದುಡ್ಡು ಕೊಟ್ಟು ಏನಾದರೂ ತಿನ್ನು ಅಂದ್ಲು ನಮ್ಮಮ್ಮ. ಆದರೆ ಸುಮ್ಮ ಸುಮ್ಮನೆ ದುಡ್ಡು ಹಾಳು ಮಾಡಬೇಡ ಮಗ ಅಂದ್ಲು ನಮ್ಮಮ್ಮ. ಬೆಳಿಗ್ಗೆ ಬೇಗ ಎದ್ದಾಳು ಅಂದ್ಲು ನಮ್ಮಮ್ಮ. ಬೇಗ ಎದ್ರೆ ಯಾವ ದೇವರು ಮೈಯಾಗ ಬಂದೈತೋ ಇವತ್ತು ಅಂದ್ಲು ನಮ್ಮಮ್ಮ. <laughs> ಅಂಗಿ ಕೊಳೆ ಮಾಡ್ಕೋಬೇಡ ಅಂದ್ಲು ನಮ್ಮಮ್ಮ. ಒಂದೇ ದಿನಕ್ಕೆ ಬಟ್ಟೆ ಒಗೆದು ನೋಡು ಎಷ್ಟು ಕೊಳೆ ಮಾಡ್ಕೊಂಡಿದೀಯಾ ಅಂದ್ಲು ನಮ್ಮಮ್ಮ. ತುಂಬ ಚೌಕಾಸಿ ಮಾಡಬೇಡ ಅಂತ ಹೇಳಿದ್ಲು ನಮ್ಮಮ್ಮ. ಆದರೆ ಚೌಕಾಸಿ ಮಾಡಿ ವಸ್ತು ಮನೆಗೆ ತಂದರೆ ಇನ್ನೂ ಕಡಿಮೆ ಕೇಳ್ಬೋದಿತ್ತು ಅಂದ್ಲು ನಮ್ಮಮ್ಮ.
ನನ್ನ ಫೋನಲ್ಲಿ ಯಾರ ಹತ್ರ ಆದರೂ ಅರ್ಧ ಗಂಟೆ ಮಾತಾಡ್ತಾ ಇದ್ಲು ನಮ್ಮಮ್ಮ. ಆಮೇಲೆ ತಗೋ ನಿನ್ನ ಸೀಮೆಗಿಳಿದ ಫೋನು ಅಂದು ನಮ್ಮಮ್ಮ. ಕೆಲಸ ಮಾಡಿದರೆ ಆಮೇಲೆ ಮಾಡಿದ್ರಾಯ್ತು, ಆರಾಮಾಗಿ ಕೂತ್ಕೊಳ್ಳ ಅಂತಾಳೆ ನಮ್ಮಮ್ಮ. ಆರಾಮಾಗಿ ಕೂತಾಗ ಆ ಕೆಲಸ ಮಾಡೋಕ್ಕೆ ಏನಾಗಿದೆ ನಿನಗೆ ಅಂತ ಬೈತಾಳೆ ನಮ್ಮಮ್ಮ.
ಲೇ ಏನ ನೀನು ನಮ್ಮಮ್ಮ ಮಾಡೋದ್ನೆಲ್ಲ ಹಂಗೆ ಹೇಳ್ತೀಯಲ್ಲೋ.
ಅಪ್ಪ, ಅಮ್ಮ ಅಂದರೆ ಬೇರೆ ಬೇರೆ ಇರಲ್ಲ ಕಣೋ, ದೇಹಗಳು ಬೇರೆ ಆಗಿರ್ಬೋದು, ಆದರೆ ಅಮ್ಮ ಅನ್ನೋ ಒಂದು ಶಬ್ದ ಆಗಲಿ ಮತ್ತು ಆ ಶಬ್ದಕ್ಕೆ ಅರ್ಥ ಆಗಲಿ ಇರೋದು ಒಂದೇ ಕಣೋ. ಏನು ಮಾತಾಡಿಲ್ಲ ಅಂದರೆ ಸಿಟ್ಟಾಗಿಯಾ ಅಂದ್ಲು ನಮ್ಮಮ್ಮ. ಏನಾದರೂ ಮಾತಾಡಿದರೆ ತಿರುಗಿ ಮಾತಾಡೋಷ್ಟು ದೊಡ್ಡನಾಗಿದೆಯಾ ನೀನು, ಮಾತಾಡು ಅಂದ್ಲು ನಮ್ಮಮ್ಮ. ಹೊಟ್ಟೆ ಹಸಿದಿದೆ ಅಂದಾಗ ತಟ್ಟೆಗೆ ಊಟ ಹಾಕಿ ಮುಂದೆ ತಂದಿಟ್ಲು ನಮ್ಮಮ್ಮ. ಊಟ ಬೇಡ ಅಂದಾಗ ನಿಂಗೆಷ್ಟು ದಿಮಾಕ ಬಂದಿದೆ ಅಂತ ಬೈದ್ಲು ನಮ್ಮಮ್ಮ.
ಲೇ ಸರಿ, ಟೈಮ್ ಆಯಿತು, ಕಾಲೇಜಿಗೆ ಹೊರಡಬೇಕು, ಹೋಗೋಣ ರೆಡಿ ಆಗೋಕೆ. ಅಮ್ಮನ ಬಗ್ಗೆ ಕೊನೆಯದಾಗಿ ಏನಾದರೂ ಹೇಳಂಗಿದ್ರೆ ಹೇಳು ಪ್ಲೀಸ್.
ಹ್ಞೂ, ಹೇಳ್ತೀನಿ ಕೇಳಪ್ಪ. ತನಗೆ ಏನನ್ನೂ ಬಯಸದವಳು, ಅವಳಿಗಾಗಿ ಏನನ್ನೂ ಕೂಡಿಡದವಳು, ತನಗಿಲ್ಲವೆಂದು ಕೊರಗದವಳು, ಸೋತಾಗ ಸದಾ ಜೊತೆಗೆ ನಿಂತವಳು, ನಮ್ಮ ನಗುವಲ್ಲೇ ತನ್ನ ಖುಷಿಯನ್ನು ಕಂಡವಳು, ನಮಗಾಗಿಯೇ ಈ ಜೀವನ ಮೀಸಲಿಟ್ಟವಳು, ಅವಳೇ ನಮ್ಮ ಅಮ್ಮ. ಫ್ರೆಂಡ್ಸ್, ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮತ್ತು ನಾವು ಮಾಡೋ ಪ್ರತಿಯೊಂದು ವಿಡಿಯೋನ ನೀವು ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನನ್ನು ಒತ್ತಿ, ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. Thank you for watching this video.